ಹಾಯ್. ಓ, ಈ ಕಾಲೇಜ್ ಹೊಸಬ್ರಾ ನೀವು? ಹಾಂ, ಹೌದು. ಏನು ನಿಮ್ಮ ಹೆಸರು? ನನ್ನ ಹೆಸರು ರಾಣಿ. ವಾವ್, ಹೆಸರು ತಕ್ಕನಂಗೆ ಇದ್ದೀರಾ, ಪ್ರಿನ್ಸೆಸ್ ಥರ. ತುಂಬ ಕ್ಯೂಟಾಗಿದ್ದೀರಾ ನೀವು. Thank you so much. ನಿಮ್ಮ ಹೆಸರೇನು? ನನ್ನ ಹೆಸರು ಶಶಿ, ಶಶಿಕುಮಾರ್. ಎಲ್ಲರೂ ಪ್ರೀತಿಯಿಂದ ಶಶಿ ಅಂತ ಕರೀತಾರೆ. Nice name. Thank you so much baby. ತುಂಬ ಚೆನ್ನಾಗಿ ಮಾತಾಡ್ತೀರಾ ನೀವು. ಅದೇ ನನ್ನ ಹಾಬಿ. ಏನು? Thank you ಅಂದೆ. ಓ ಹೌದಾ, ಅದ್ ಸರಿ, ನಾನು ಹೊರಡ್ತೀನಿ. ಇಲ್ಲೇ ಹಾಸ್ಟೆಲಲ್ಲಿ ಇರ್ತೀರಾ ಅಥವಾ ಡೈಲಿ ಟ್ರಾವೆಲ್ ಮಾಡೋದಾ ನೀವು? ಇಲ್ಲ, ಇಲ್ಲೇ ಹಾಸ್ಟೆಲಲ್ಲಿ ಇರ್ತೀನಿ. ನಮ್ಮೂರು ತುಂಬ ದೂರ, ಹೋಗಿ ಬರೋಕ್ಕೆ ಆಗಲ್ಲ, ಅದಕ್ಕೆ ಇಲ್ಲೇ ಹಾಸ್ಟೆಲಲ್ಲಿ ಇದ್ದೀನಿ. ಓ ಹೌದಾ, ನೈಸ್. ನನ್ನಿಂದ ಏನಾದರೂ ನಿಮಗೆ ಸಹಾಯ ಬೇಕಂದ್ರೆ ಕೇಳ್ಬೋದು. ನೀವು ಇದೇ ಕಾಲೇಜಲ್ಲಿ ಓದ್ತಾ ಇರೋದಾ? ಹಾಂ ಹೌದು ಹೌದು, ನಾನು ಇದೇ ಕಾಲೇಜಲ್ಲಿ ಓದ್ತಾ ಇರೋದು. ನಾನು ಯಾವತ್ತೂ ನಿಮ್ಮನ್ನು ನೋಡಲೇ ಇಲ್ಲಲ್ಲ ಈ ಕಾಲೇಜಲ್ಲಿ. ಅದು ನಾನು ಯಾವಾಗಲಾದ್ರೂ ಒಂದ್ಸರಿ ಬಂದು ಹೋಗೋದಷ್ಟೇ. ನಾನು ನಮ್ಮಪ್ಪ ಬಿಸ್ನೆಸ್ ಮಾಡ್ತೀವಿ. ನಮ್ಮದು ತುಂಬ ಬಿಸ್ನೆಸ್ ಇದೆ. ಔಟ್ ಆಫ್ ಅಲ್ಲಿದೆ, ಇಲ್ಲಿದೆ, ದುಬೈಯಲ್ಲೆಲ್ಲ ಇದೆ. ದುಬೈ ಔಟ್ ಆಫ್ ಅಂದರೆ ಎಲ್ಲ ಒಂದೇ ಅಲ್ವಾ? ಓ, ಹೌದಲ್ವಾ? ಹೌದೌದು. <laughs> ನಾನು ನೋಡಿ ನಿಮ್ಮ ಹತ್ರ ಮಾತಾಡೋಕೆ ಬಂದಲ್ಲ, ಅದಕ್ಕೆ ನಂಗೆ ಗಾಬರಿ ಆಗ್ಬಿಡ್ತು. ಯಾಕೆ ನಾನು ಅಷ್ಟೊಂದು ಭಯಂಕರವಾಗಿ ಕಾಣ್ತಾ ಇದ್ದೀನ ನಿಮಗೆ? ಆ ಥರ ಏನಿಲ್ಲ, ನೀವು ತುಂಬ ಬ್ಯೂಟಿಫುಲ್ ಆಗಿದ್ದೀರಲ್ಲ, ಅದಕ್ಕೆ ಗಾಬರಿ ಆಗ್ಬಿಡ್ತು. <laughs> ಗಾಬರಿ ಏನು ಪಡಬೇಡಿ. ಹಾಗಾದ್ರೆ ನೀವು ತುಂಬ ಶ್ರೀಮಂತರು? ಹೌದು, ನಾವು ತುಂಬ ಶ್ರೀಮಂತರು. ಮತ್ತೆ ಎಲ್ಲಾದರೂ ಪ್ರೈವೇಟ್ ಕಾಲೇಜ್ಗೆ ಸೇರ್ಕೊಂಬೋದಾಗಿತ್ತಲ್ಲ, ಇದ್ಯಾಕೆ ಗೌರ್ಮೆಂಟ್ ಕಾಲೇಜಿಗೆ ಬಂದಿದ್ದೀರಾ? ನನಗೆ ಪ್ರೈವೇಟ್ ಕಾಲೇಜಲ್ಲಿ ಓದೋದು ಅದೆಲ್ಲ ಇಷ್ಟ ಆಗಲ್ಲ, ಯಾವಾಗಲೂ ಸಿಂಪ್ಲಿ ಆಗಿರ್ಬೇಕು ನಾನು. ಹಾಗಾಗಿ ಗೌರ್ಮೆಂಟ್ ಕಾಲೇಜಲ್ಲೇ ಓದ್ತೀನಿ. ನಮ್ಮ ಡ್ಯಾಡಿ ಬೈತಾರೆ, ಯಾಕೋ ಗೌರ್ಮೆಂಟ್ ಕಾಲೇಜ್ಗೆ ಹೋಗ್ತಿದ್ಯಾ, ಪ್ರೈವೇಟ್ ಕಾಲೇಜ್ಗೆ ಹೋಗು ಅಂತ. ನನಗೆ ಆ ಥರ ತೋರಿಸ್ಕೊಳ್ಳೋದೆಲ್ಲ ಇಷ್ಟ ಆಗಲ್ಲ, ಸಿಂಪಲ್ ಆಗಿರಬೇಕು. ಓ, ನೀವು ಎಷ್ಟೊಂದು ಒಳ್ಳೆಯವರು. ನೀವು ತುಂಬ ಶ್ರೀಮಂತರ? ಇಲ್ಲ, ಹಾಗೇನಿಲ್ಲ, ಮಿಡಲ್ ಕ್ಲಾಸ್ ಫ್ಯಾಮಿಲಿ ನಮ್ಮದು, ತುಂಬ ಶ್ರೀಮಂತರೇನಿಲ್ಲ. ಹೋ ಹೌದಾ, ಓಕೆ ಓಕೆ. ಮತ್ತೆ ಇಲ್ಲಿ ಓದಕ್ಕೆ ಬಂದಿದ್ದೀರಾ? ನಮ್ಮ ಅಕ್ಕವರು ಸ್ವಲ್ಪ ಶ್ರೀಮಂತರು, ಅವರು ನನ್ನನ್ನು ಓದಿಸ್ತಾ ಇದ್ದಾರೆ. ಓ ಹೌದಾ, ನಿಮ್ಮ ಅಕ್ಕವರು ಶ್ರೀಮಂತರಾಗಾದ್ರೆ? ಹೌದು ಹೌದು. ನೀವು ಕತ್ತಲ್ಲಿ ಹಾಕಿದ್ರಲ್ಲ ಚೈನು, ಅದು ಗೋಲ್ಡಾ? ಹಾಂ ಹೌದು, ಗೋಲ್ಡ್ ಅದು. ನೈಸ್, ತುಂಬ ಚೆನ್ನಾಗಿದೆ. Thank you. ರಾಣಿಯವರೇ ನಿಂತ್ಕೊಳ್ಳಿ, ಯಾಕೆ ಹೋಗ್ತಿದ್ದೀರಾ? ನನ್ನ ಜೊತೆ ಮಾತಾಡೋದು ಇಷ್ಟ ಇಲ್ವಾ ನಿಮಗೆ? ಇಲ್ಲ ಇಲ್ಲ, ನಾನು ಓದ್ಕೊಬೇಕು. ಅಯ್ಯೋ, ಓದೋದು ಬರೆಯೋದು ಯಾವಾಗಲೂ ಇದ್ದಿದ್ದೆ, ಲೈಫ್ನ ಎಂಜಾಯ್ ಮಾಡಬೇಕು. ಇಲ್ಲ ಇಲ್ಲ, ನಾನು ಓದ್ಕೊಬೇಕು. ರಾಣಿಯವರೇ ಹೇಳಿ, ಬನ್ನಿ, ಇಲ್ಲೇ ಕ್ಯಾಂಟೀನಲ್ಲಿ ಕಾಫಿ ಏನಾದರೂ ಕುಡಿಯೋಣ. ಇಲ್ಲ, ನನಗೆ ಟೀ ಕಾಫಿ ಅಭ್ಯಾಸ ಇಲ್ಲ. ಹೋಗ್ಲಿ, ಬಾದಾಮಿ ಹಾಲು ಹಾರ್ಲಿಕ್ಸು ಏನಾದರೂ? ಇಲ್ಲ ಇಲ್ಲ, ಆ ಥರ ಅಭ್ಯಾಸ ಏನಿಲ್ಲ. ಇವಳು ಯಾರು ಇವಳು ಹಿಂಗಾಡ್ತಾಳೆ? ನನ್ನ ಮೇಲೆ ಬಿದ್ದು ಮಾತಾಡ್ತಾ ಇದ್ರು. ಹಾಂ, ಕಲ್ಯಾಣಿನೇ ವಾಸಿಯಾಗಿದ್ಲು. ಪರಿಚಯ ಆಗಿದ್ದು ಒಂದು ಸ್ವಲ್ಪ ಹೊತ್ತಿಗೆ ನನಗೆ ಕ್ಲೋಸ್ ಆಗ್ಬಿಟ್ಟಿದ್ಲು. ಈ ಹಾಳಾದ ಕಲ್ಯಾಣಿ ಊರಿಗೆ ಹೋಗಿ ಬರ್ತೀನಿ ಅಂತಂದೋಳು ಎಲ್ಲ ಹಾಳಾಗೋದ್ಲು. ಇವಳು ಹೋಗಿ ಎಷ್ಟು ದಿನ ಆಯ್ತು? ಏನಾದ್ರು ಅವ್ರ ಮನೇಲಿ ಮದ್ವೆ ಗಿದ್ವೆ ಮಾಡ್ಬಿಟ್ಟ ಹೇಗೆ? ಇದ್ರು ಇರ್ಬೋದು, ಹೋಗ್ಲಿ ಬಿಡು. ಈ ರಾಣಿನೇ ನನ್ನ ಜೊತೆ ಇರ್ಲಿ. ರಾಣಿಯವರೇ ಟಾಟಾ ಬಾಯ್. ಅಯ್ಯೋ ಗೂಬೆ ತಿರುಗಿ ಸಹ ನೋಡ್ತಾ ಇಲ್ಲ. ಹಾಯ್ ಎಲ್ಲರಿಗೂ ನಮಸ್ಕಾರ. ಸರಸ್ವತಿ ಮಕ್ಕಳ ನಾಮಕರಣ ಮುಗಿಸ್ಬಿಟ್ಟು ಒಂದು ಸ್ಟೋರಿನ ಒಂದು ವರ್ಷ ಮುಂದೆ ಹಾಕೋಣ ಅಂತ ಇದ್ದೀನಿ. ಅದು ನೀವೆಲ್ಲ ಒಪ್ಪಿದ್ರೆ, ಇಲ್ಲ ಅಂತಂದರೆ ಇಲ್ಲ. ನಿಮಗೆ ಓಕೆ ಅನ್ಸಿದ್ರೆ ಕಮೆಂಟ್ ಮಾಡಿ. ಆರಾಮ ಕೂತ್ಕೊಂಡಿದ್ಯಾ? ಹ್ಞೂನಕ್ಕೋ, ಆರಾಮ ಕೂತ್ಕೊಂಡಿದ್ದೀನಿ. ಒಳಗೆ ಚಳಿ ಅಂದರೆ ಚಳಕೋ ನೋಡಿಲ್ಲ ಬಿಸ್ಲಾಗ. ಹ್ಞೂ, ಇವಾಗ ಇಲ್ಲಿ ಬೆಚ್ಚಗೆ ಇರ್ತದೆ, ತಿರ್ಗ ಒಳಕೋಗು ಇನ್ನೂ ಚಳಿ ಜಾಸ್ತಿ ಆಗ್ತೈತೆ. ಯಾರು ಅದೇನು ಇದಕ್ಕಿದ್ದಂಗೆ ಊರಿಗೆ ಬಂದ್ಬಿಟ್ಟಿದ್ಯಾ? ಹಾಂ, ಯಾಕೆ, ಏನಾಯ್ತು? ಲೇ, ಅದ್ಯಾಕೆ ಹಂಗಲ್ತಾ ಇದೆಯಾ?
ನನಗೆ ನೀವು ಬಿಟ್ರೆ ಇನ್ಯಾರು ಅವ್ರೆ? ನೀವಿಬ್ರೇ ನಂಗೆ ದಿಕ್ಕು. ಇಲ್ಲ ಅಪ್ಪನವನ, ಇಲ್ಲ ಅಮ್ಮನವಳ, ಇಲ್ಲ ಅಣ್ಣವನ, ನಂಗೆ ನೀವೇ ದಿಕ್ಕು. ಆವತ್ತಿನ ನೀವೇ ಸಾಕ್ತಾ ಇದ್ರಿ, ಇವಾಗೂ ನೀವೇ ಸಾಕ್ಬೇಕು ನನ್ನ. ಅಯ್ಯಯ್ಯ, ಅದೇನಾಯ್ತು ಅಂತ ಬೊಗ್ಲೆ? ನನ್ನ ಮಗನು ನನ್ನ ಸೊಸೆ ಒಂದಾಗ್ಬಿಟ್ಟು ನನ್ನ ಮನೆಯಿಂದ ಆಚೆಗಾಗ್ಬಿಟ್ರಕ್ಕ. ನಿನ್ನ ಬಾಯಿ ಏನು ಕಮ್ಮಿ ಬಾಯ? ನಿನ್ನ ಬಾಯಿಗೆ ಇವಳು ಹಿಂದ್ಗಡೆ ಕುತ್ಕೊಂಡವಳಲ್ಲ ಅವಳ ಬಾಯಿ, ಊರು ಬಾಯಿಗಳು ನಿಮ್ಕ. ಅಯ್ಯೋ ಭಗವಂತ, ಥ್ವ. ವಯಸ್ಸಾಯ್ತಪ್ಪ, ಎಲ್ಲೋ ಒಂದತ್ರ ಹರ ಶಿವ ಅಂತ ಇರೋಣ ಅನ್ನೋ ಬುದ್ಧಿನೇ ಇಲ್ಲ. ಅಲ್ಲ ಇವಾಗ ಸೊಸೆನು ಮಗನು ಯಾಕೆ ಆಚ್ಕಾಕಿದ್ರು ನಿನ್ನ? ಹಾ, ಏನ್ ಯಾವಾಗಲೂ ಎಂಟ್ರು ಹೇಳ್ದಂಗೆ ಕೇಳ್ತಾನೆ, ನಾನು ಹೇಳ್ದಂಗೆ ಕೇಳೋದೇ ಇಲ್ಲ. ಅವಳು ಕೂತ್ಕೊಂಡ್ರೆ ಕೂತ್ಕೊಂತಾನೆ, ನಿಂತ್ಕೊಂಡ್ರೆ ನಿಂತ್ಕೊಂತಾನೆ. ಸರಿಯಾಗಿ ಬಿಡಕ್ಕಾಗಿಲ್ಲ ನಾವಂತ? ಹಾ, ಇಬ್ರು ಮನೆಯಿಂದ ಆಚ್ಕಾಕಿದ್ರ ನೀ ಬಂದಿದ್ಯಾ ಮನೆಯಿಂದ ಈಚೆಗೆ? ಮಾನ ಮರ್ಯಾದೆ ಇಲ್ಲ ನಿಂಕ. ಥು, ನಿನ್ ಜನ್ಮಕ್ಕಷ್ಟು ಹೋಗು. ನಾನು ನೋಡಕೋ, ಅವ್ರಿಗೆ ದಿಗ್ಲು ಬಿದ್ದು ಈಚೆಗೆ ಬಂದವಳಂತೀವಳ ಮನೆಯಿಂದ. ಇನ್ನೇನ್ ಮಾಡೋದು? ನಾನು ಇಲ್ಲೇ ಇರ್ತೀನಮ್ಮ, ಏನೇನೋ ಒಂದೊಂದು ಕೆಲಸ ಮಾಡ್ಕೊಂಡು. ನೀವಿಬ್ರು ಏನೇನೋ ಹೋಗು ಅಂದ್ರೆ ಎಲ್ಲ ಕೆರೆನೋ ಬಾಯಿನ ನೋಡ್ಕೊಂತೀನಿ ಅಷ್ಟೇ, ನಾನಂತೂ ಹೋಗಲ್ಲ. ಅಯ್ಯಯ್ಯ ಲೈ, ಇವಾಗ ನಾನು ಊರ್ಗ್ ಹೋಗ್ಬೇಕಂತಿದೀನಿ. ಎಷ್ಟು ದಿನ ಅಂತ ಬೇರೆಯವ್ರ ಮನೆಗೆ ಇರತ್ತ? ನಡಿ ನಡಿ ಹೋಗೋಣ. ಓ, ಇಷ್ಟು ದಿನದಿಂದ ನಿನ್ನ ಸಾಕೋರು, ಇನ್ಮೇಲೆ ನಾನು ಸಾಕ್ಲು ಬಿಡು. ಹ್ಞೂ ಸಾಕ್ಲು ಬಿಡು. ಇದನ್ ಬೇರೆಯವ್ರ ಮನೆನೇನಾ? ಹಾ, ನಮ್ಮ ಅಮ್ಮ ಹುಟ್ಟಿದ ಮೇಲೆ ತಾನೇ ನಮ್ಮ ಅಮ್ಮನ ಅಲ್ಲಿಗೆ ಕೊಟ್ಟು ಆ ಅಮ್ಮನ ಇಲ್ಲಿಗೆ ತಂದ್ರು. ಇವಾಗ ಭಾವನಲ್ಲ ಅವ್ರ ಅಮ್ಮನ ನಮ್ಮ ಸೋದರತ್ತೆ ತಾನೇ? ಹಂಗಂತ ಹೇಳ್ಬಿಟ್ಟು ಇಲ್ಲಿ ಬಂದು ಕುತ್ಕೊಂಡು ಇರಕ್ಕಾಗ್ತದ? ಹಾ, ಇವಾಗ ಇನ್ನು ಎತ್ತೋಗ್ಲಿ ನಾನು, ಎತ್ತ ಕೆರೆನ ಬಾಯಿನ ನೋಡ್ಕಲ್ಲ. ಏಯ್, ನಿಂಗ್ಯಾಕ ಹೋಗ ಬಾಯಿ ಮುಚ್ಕೊಂಡು? ನಿಂಗ್ಯಾಕ ಮಗು ಮಗು ಹಂಗಿರ್ಬೇಕು ಬಾಯಿ ಮುಚ್ಕೊಂಡು? ಏಯ್, ನನ್ನ ಮೊಮ್ಮಗನೇನ ಬೈದಿದೆ ಅಂದ್ರೆ ಅಷ್ಟೇನಾ? ಹಾ, ನನ್ನ ಮೊಮ್ಮಗನ ದೇವ್ರಿದ್ದಂಗೆ, ಅವನ್ ಸುದ್ದಿಗೆ ಮಾತ್ರ ಹೋಗ್ಬೇಡಮ್ಮ ನೀನು. ಹ್ಞೂ, ದೇವ್ರಂತ ದೇವ್ರು. ಓ, ಗುಡಿ ಕಟ್ಟೆ ಪೂಜೆ ಮಾಡು ಮೊಮ್ಮಗನ್ಕ. ಅದೇನು ಹೇಳ್ತೀಯಕ್ಕ ನೀನು? ಏಯ್, ದೊಡ್ಡವ್ರು ಮಾತಾಡತ್ರಿ ಏನ ನಿನ್ ಕೆಲ್ಸ? ನಡಿ ಒಳಕ, ನಡಿ ಒಳಕ.
ನಾನು ಹೇಳಿದ್ ದುಂಡಮ್ಮ, ನಿನಗ ಬಂದಾಗ ಹೇಳಿದ್ ನಾನು ಕಿತಾಪತಿ ಮಾಡಿದ್ರೆ ಆಮೇಲೆ ಚೆನ್ನ ಇರಲ್ಲ ಅಂತ.
ಹೈ, ನೋಡಿ ಅಂತಂದ್ರೆ ಬಿಟ್ರೆ ನೋಡ್ಕ ಹೆಂಗಿರ್ಬೇಕಾ? ಹೈ, ಬಾಯ್ ಮುಚ್ಚು, ಮುಚ್ಚು ಬಾಯಿ. ಅದೇ ನಮ್ಮ ಮಗು ಮೇಲೆ ಹಂಗೋತಾ ಇದೀಯಾ? ನಡಿ ಒಳಕ.
ಏಯ್, ಅಚ್ಚ ಅಚ್ಚ ಮಾತಾಡಲ್ ನೀನ.
ಅಲ್ಲೇ ಅಂಬುಜಕ್ಕ, ಹಾ, ನಮ್ಮ ಅಣ್ಣ ಮಗಳು ಅಂತ ನಿನ್ ಸೊಸೆ ಮಾಡ್ಕೊಂಡ್ ಬಂದಿದ್ಯಲ್ಲ, ಅವಳಿಗೆ ಏನ ಮಾಡಿದ್ಯಾ ನೀನು? ಏನ್ ಮಾಡಿದ್ಯಾ ನೀನು? ಅವಳ ಮಗಳನ್ನ ಮುದ್ಸೋದ ಒಂದ್ ದಿವಸನೂ ಕಾಣೆ. ಇವನನ್ನ ಮುದ್ದಿಸ್ತೀಯ ಮೊಮ್ಮಗನು ಮೊಮ್ಮಗನು ಅಂತ. ನಾಳೆ ಬೆಳಗ್ಗೆ ಆಸ್ತಿ ಎಲ್ಲ ಇವನ ಹೆಸರು ಬರ್ಸ್ಕೊಂಡು ಅವಳಿಗೊಂದು ಗಂಡು ಮಗು ಆಗ್ತದೆ, ಒಂದ್ ಚಿಪ್ ಕೊಟ್ಬಿಡು. ಅವಳ ಗಂಡ ಕೈಕ, ಅವಳ ಮಕ್ಳ ಕೈಕ, ಅವಳ ಕೈಕ. ಆ, ಏನ್ ಬುದ್ಧಿ ಕಲ್ತಿದ್ಯಮ್ಮ? ಏಯ್, ಬಾಯ್ ಮುಚ್ಚು, ಇರ್ತಿದ್ದೆಲ್ಲ ಹೇಳ್ಬೇಡ ನೀನು. ಏನ್ ಮಾತು ಹೇಳ್ತಾ ಇರೋದ ತುಂಬಿದ ಮನೆಗೆ? ದೊಡಕ, ನಿನ್ಕೇನ್ ತಿಳಿಯಲ್ ಕಲ್ತ್ರು. ಲೇ ಅಂಬುಜಕ್ಕ, ಇವನ್ ಆದಷ್ಟು ದೂರ ಇಕ್ಕೋ, ಇವನ್ ಸರಿಲ್ಲ ಇವನು. ಹಾ, ನಿನ್ನನ್ನು ಬಾವನ್ ಇಬ್ರು ತಲೆ ಸೌರಿ ಎಲ್ಲ ಅವನ ಹೆಸ್ರಿಗೆ ಬರ್ಸ್ಕೊಂಡ ಎಲ್ಲ ಅವನ ಎತ್ಕೊಂತ ನೋಡ್ಕ, ಒಯ್ದೋ ಬರೋ ಒಡವೆ ದುಡ್ಡು ಕಾಸು ಎಲ್ಲಾನು. ಆದಷ್ಟು ಇವನ್ ದೂರ ಇಕ್ಕೋ, ಚಿಪ್ಪೆ ಗತಿ ನೋಡ್ಕ ಆಮೇಲೆ. ಲೇ, ಅದೇನ ಹಂಗೆ ಹೇಳ್ತಾ ಇದ್ಯಾ? ನಮ್ಮೂರಾಗ ನನ್ ಕಣ್ಣೆದುರುಗನೆ ನಡೆದಿರೋದು. ಮೊಮ್ಮಗನು ಮೊಮ್ಮಗನು ಅಂತ ತಲೆ ಮೇಲೆ ಕಣ್ ಮೆರೆಸ್ತಾ ಇದ್ಲು. ಲಾಸ್ಟ್ಗ ನೈಸ್ ಮಾಡ್ಬಿಟ್ಟು ಮಗನು ಸೊಸೆ ಮೊಮ್ಮಗನು ಸೇರಿ ಆಸ್ತಿ ಎಲ್ಲಾನು ಅವ್ರ ಹೆಸ್ರಿಗೆ ಬರ್ಸ್ಕೊಂಬಿಟ್ಟವ್ರೆ. ಇವಾಗ ನೋಡೋಗ ಐಮನ್ ಕೆಟ್ಟ ಗತಿ ಬಂದಿದೆ.
ಮನೆ ಮನೆ ಬೀದಿ ಬೀದಿ ತಿರ್ಕೊಂಡು ತಿಂತಾಳೆ. ಯಾರನ್ನ ಕೊಟ್ರೆ ಉಂಟು, ಇಲ್ಲ ಅಂತಂದ್ರೆ ಅವತ್ತು ಉಪವಾಸ. ಏಯ್ ಬಾಯಿ ಮುಚ್ಚು. ಯಾರೋ ಮಾಡ್ತಾರೆ ಅಂತಂದ್ರೆ ಯಾಕ ಮಗು ಅಂದ ಮೇಲೆ ಇಲ್ದಿದ್ದೆಲ್ಲ ಹೇಳ್ತೀಯ? ಅದು ದೇವ್ರದು, ದೇವ್ರು ಪಾಪ. ಓಹ್, ದೇವಸ್ಥಾನ ಕಟ್ಸು. ಅಂಬುಜಕ್ಕ ನೋಡ, ಅಕ್ಕನ ಮಾತ್ರ ನೀನೇನು ಕೇಳಬೇಡ. ಅಕ್ಕನ್ಕ ವಯಸ್ಸಾಗೈತೆ, ಯಾ ಅನುಭವ ನನ್ನನ್ ಕೇಳಿ ನಾನು ಹೇಳ್ತೀನಿ. ಎಲ್ಲ ಮೋಸ ಅಕ್ಕ, ಯಾರನ್ನೂ ನಂಬೇಡ ಇವಾಗಿನ ಕಾಲದಾಗ. ಅಲ್ಲೇ ಮಗನೂ ಸೊಸೆ ಸೇರಲ್ಲ ಅಂತ ಇಲ್ಲಿ ಬಂದು ಸೇರ್ಕೊಂಡಿದ್ಯಾ? ಇಲ್ಲೋ ಏನೇ ಬೆಂಕಿ ಹಚ್ಚೋ ಕೆಲಸ ಮಾಡ್ತಾ ಇದೀಯಾ? ಆ ಮಗು ಯಾರು ಅನ್ಕೊಂಡಿದ್ಯಾ? ಶಿವಪ್ಪನ ತಮ್ಮನ ಎಂಟ್ರಾಮ್ನಿದ್ನಲ್ಲ ಅವಂದು ಪುನರ್ಜನ್ಮ ಅದು. ನೋಡ್ಕ, ಅವ್ನ್ ಸುದ್ದಿಗೆ ಹೋಗಿದ್ದೆ ಅಂದ್ರೆ ಏನಿಂಕ ಚೆನ್ನಾಗಿರಲ್ಲ ನೋಡ್ಕ. ಏ ನೀನ್ ನೋಡು ಉದ್ಯೋಗ. ಓಹೋ, ಏನು ಪುನರ್ಜನ್ಮಗಳಾಗೋಗ್ಬಿಡ್ತಾವ ಈ ಕಾಲದಾಗ? ನೀನ್ ನೋಡಕ್ಕ, ನೀನ್ ನೋಡಕ. ಲೇ, ಅವಳೆಲ್ಲ ಮಾತುಗಳು ಏನು ಕೇಳಬೇಡ ನೀನು, ಆಯ್ತಾ? ಅವಳು ಹಂಗೆ, ಅವಳು ಅವತ್ತು ನಿಂಕ ಅದೇ ಅವಳ ಬುದ್ಧಿ ನಿಂಗೆ ತಿಳಿಯೋದಲ್ಲ. ಹೆಂಗೂ ಇವಳು ರಾಧೆ ಅವಳೆ ನೋಡ್ಕೊಂತಾಳೆ. ಒಂದೆರಡು ದಿವಸ ಊರ ಹತ್ರಕ್ಕೆ ಹಂಗೆ ಹೋಗಿ ಬರ್ತೀನಿ. ಕೌ, ಓ ಎಂತ ಮಾತು ಹೇಳ್ತಾ ಇದ್ದೆ ನೋಡು. ಹ್ಞೂ ಇಲ್ಲಮ್ಮ, ನಂಗೆ ಮೇಲಾದ್ಮೇಲೆ ಬೇಕಾದ್ರೆ ಹೋಗಿಯ ನೀನು. ಕೌ ಹೋಗ್ಬಿಟ್ಟು ಬಾಗು ನೀನು, ಹೋಗ್ಬಿಟ್ಟು ಬಾಗು, ನಾನು ನೋಡ್ಕೊಂತೀನಿ ಹೋಗು. ಕೌ ಅಂಬುಜಕ್ಕ, ನಾನು ನೋಡ್ಕೊಂತೀನಿ ಕಲ್ತಿರಕ್ಕ ನೀನು. ಅಯ್ಯ ನೋಡ್ಕೊಳೋದೇನು ಬೇಕಾಗಿಲ್ಲ, ಸುಮ್ಮನೆ ಅವಳು ಕೇಳ್ದಾಗ ನೀರು ಕೊಡೋದು, ಊಟ ಕೊಡೋದು ಅಷ್ಟೇ. ಇನ್ನೆಲ್ಲ ಕೆಲಸ ಅವರಿಬ್ಬರೇ ಮಾಡ್ಕೊಂತಾರೆ. ಚಿಕ್ಕೋನ್ ಕರ್ಕೊಂಡು ಹಂಗೆ ನಿಧಾನ್ಗೆ ಹಂಗೆ ಓಡ್ ಬರ್ತೀನಿ. ಹಾಂ ಓ ಹಂಗೋಗಿ ಹಂಗೆ ಬಾಕ, ನೀನು ಅಲ್ಲೇ ಇರ್ಬೇಡ. ಹ್ಞೂ ಆಯ್ತು, ಹಂಗೋಗಿ ಹಂಗೆ ಬರ್ತೀನಿ. ಚಿಕ್ಕೋನ್ ಆಟೋದಕ್ಕೆ ಹೋಗೋನೆ ಬರ್ಲಿ, ಹಂಗೋಗಿ ಹಂಗೆ ಬರ್ತೀನಿ. ಒಟ್ನಾಗೆ ನಮ್ಮ ಅಂಬುಜಕ್ಕನ್ಕ ಚೆನ್ನಾಗಿ ಮೋಸ ಮಾಡ್ತಾರಮ್ಮ ಎಲ್ಲರೂ ಸೇರ್ಕೊಂಡು. ಏನ್ ಮೋಸನಮ್ಮ ಪಾಪ. ಅಲ್ಲ ಹೋಗಿ ಆ ಸಾವಿತ್ರಿ ಮಗನ್ನ ವೆಂಕಟರಾಮನ ಪುನರ್ಜನ್ಮ ಅಂತ ಹೇಳ್ತಾ ಇದ್ರಲ್ಲ, ನಿಮ್ಗೇನ್ ಬುದ್ಧಿಗ್ಲವ? ಬುದ್ಧಿಗ್ಲವ ನಿಮ್ಕ? ಹಾ, ಅವ್ನ ಆಡ್ದಂಗೆಲ್ಲ ಆಡ್ಕೊಂಡು ಕುಣಿತಾ ಇದ್ದೀರಿ, ಮಕ್ಳಿಗೆ ಏನ್ ತಿಳಿತದೆ? ಲೇ ಅವ್ನು ಎಂಟ್ರಾಮ್ನೆ ಅವನು. ನಾನು ಕಲಿಸ್ತೀನಿ ನೋಡ್ತಾರೆ ಅವ್ನ ಬುದ್ಧಿ ಹೆಂಗ್ ಕಲಿಸ್ತೀನಿ ಅಂತ. ಸರಿಯಾಗಿ ಒಂದು ಕೋಲ್ ಹತ್ಕೊಂಡು ಎರಡು ಬಿಟ್ರೆ ಅವಾಗ ತಿಳಿತದೆ ಎಂಟ್ರಾಮ್ನ್ಯಾರ ಅವ್ರ ಅಪ್ಪನ್ಯಾರು ಅಂತ. ಲೈ ಶಿವಪ್ಪನ ಪ್ರಾಣನೇ ಇಟ್ಕೊಂಡವನ ಅವನ ಮೇಲೆ. ಏನೋ ಅಪ್ಪನ್ ತಿಳಿದ್ರೆ ಅಷ್ಟೇ, ಕತ್ತಿಟ್ ನೆಟ್ಬಿಡ್ತಾನೆ ನೀನ್ ನಾಚ್ಕ. ಭಾವನರ್ಕು ಹೋಗ್ತದೆ ನೀ ವಿಷಯ. ನಾನು ಹೋಗ್ದಿದ್ದಂಗೆ ನೋಡ್ಕೊಂತೀನಿ ಕಲ್ತಿರಕ್ಕ, ನಾನು ಕಲಿಸ್ತೀನಿ ಬುದ್ಧಿ ಅಂತ. ಇವಾಗ ಹಿಂಗಂದ್ರೆ ಭಾವನ ಆಮೇಲೆ ದೊಡ್ಡವನಾದ್ಮೇಲೆ ಮನೆ ಜವಾಬ್ದಾರಿ ಎಲ್ಲ ಅವ್ನ ತಲೆ ಕಟ್ಬಿಡ್ತಾನೆ. ಆವಾಗ ಇವ್ರಿಗೆ ಯಾರಿಗೂ ಊಟ ಗೀಟ ಏನು ಹಾಕಲ್ಲ ಅವನು. ಹಾ ಲೇ ಅದೇನೆ ಹಂಗಂತ ಇದ್ಯಾ? ನಮ್ಮ ಯಜಮಾನ ಆದ್ಮೇಲೆ ದೊಡ್ಡವನ್ ತಾನೇ ಹೋಗ್ಬೇಕು ಮನೆ ಜವಾಬ್ದಾರಿ. ಹೋಗ್ ಕನ್ಸ್ಕೊಂಡು ಕನ್ಸು. ಭಾವನಾದ್ಮೇಲೆ ಇವನ್ಕೆ ಹೋಗೋದು ಮನೆ ಜವಾಬ್ದಾರಿ. ಲೇ ಅವ್ನು ದೊಡ್ಡವನ್ ಇವೆಲ್ಲ ಇಷ್ಟ ಇಲ್ಲ, ಮನೆ ಜವಾಬ್ದಾರಿ ತಕೊಳೋದು ಆಮ್ಯಾಕ ಬೇರೆ ಹೋಗೋದು ಅವೆಲ್ಲ ಇಷ್ಟ ಇಲ್ಲ. ಅವ್ರ ಪಾಡ ಅವ್ರು ಏನ ಮಾಡ್ಕೊಂತಾರೆ, ನಿಂಗೆ ಯಾಕೆ ಒಬ್ರು ಸಂಸಾರ ಸುದ್ದಿ? ಹೌ ನಮ್ಮ ಅಕ್ಕನ ಚೆನ್ನಾಗಿರ್ಬೇಕು ಅಂಬುಜಕ್ಕನು. ಹ್ಞೂ ಅದಕ್ಕೆ ನಾನು ಏನು ಬೇಕಾದ್ರೂ ಮಾಡ್ತೀನಿ. ಏನು ಮಾಡಬೇಡ, ಬಾಯಿ ಮುಚ್ಕೊಂಡಿರು ಆಯ್ತಾ? ಊರ್ಗೆ ಹೊರ್ಟ್ ಬರ್ತೀನಿ, ಏನು ಕಿತಾಪತಿ ಮಾಡ್ಕೊಟ್ಟು ನೀನು ಬೀಳ್ತಾವ ನಿನ್ ಕೇಟುಗಳು. ಇಲ್ಲ ಹೋಗು.
ಮುಂದುವರಿಯೋದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.